SP ಸುದ್ದಿವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ಮುಳಬಾಗಿಲು ತಾಲೂಕಿನ ದೊಮ್ಮಸಂದ್ರ ಗ್ರಾಮದ ಗೇಟ್ ಬಳಿ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಶ್ರೀ ಬಂಗಾರು ಸತ್ಯವೇಲ್ ಮುರುಗನ್ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯವು ತುಂಬ ಪ್ರಾಮುಖ್ಯತೆಯನ್ನು ಪಡೆದಿದ್ದು, 37ನೇ ವರ್ಷದ ಬ್ರಹ್ಮೋತ್ಸವ ಮತ್ತು ಕಾವಡಿ ಉತ್ಸವಗಳು ಜುಲೈ 27ರಿಂದ ಆಗಸ್ಟ್ 3ರವರೆಗೂ ವಿಜೃಂಭಣೆಯಿಂದ ನಡೆಯುತ್ತದೆ. ಇಲ್ಲಿನ ಪವಾಡ ಏನೆಂದರೆ, ದೇವಾಲಯವನ್ನು ದಿವಂಗತ ಬೈಯಣ್ಣ ಸ್ವಾಮಿಗಳು ಸ್ಥಾಪಿಸಿದ್ದು, ಇಲ್ಲಿ ವಿವಿಧ ಬಗೆಯ ನಿತ್ಯ ಪೂಜಾ ಕಾರ್ಯಗಳು ನಡೆಯುತ್ತವೆ. ಅದರಂತೆ ಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಾರೆ. ಬೈಯಣ್ಣ ಸ್ವಾಮಿಗಳ ಕಾಲಘಟ್ಟದಲ್ಲಿ ಹಲವಾರು ರೀತಿಯ ಪವಾಡಗಳು ನಡೆದಿವೆ ಎನ್ನುವುದಕ್ಕೆ ಭಕ್ತರು ಮತ್ತು ಸ್ಥಳೀಯರು ಉದಾಹರಣೆಯಾಗಿದ್ದಾರೆ. ಜನರ ಕಷ್ಟ, ದುಃಖ, ಸಮಸ್ಯೆ, ಆರೋಗ್ಯದ ಮೇಲಿನ ಪರಿಣಾಮ, ಸಂತಾನ ಸೇರಿದಂತೆ ವಿವಿಧ ಬಗೆಯ ಹರಕೆಗಳನ್ನು ಭಕ್ತರಿಗೆ ನೆರವೇರಿಸಿ ಇಲ್ಲಿನ ಸುಬ್ರಹ್ಮಣ್ಯ ಸ್ವಾಮಿ ಸಾವಿರಾರು ಮಂದಿ ಜನರಿಗೆ ತುಂಬ ಭಕ್ತಿ ಭಾವ ಆರಾಧನಾ ದೇವರಾಗಿ ಕಂಡಿದ್ದಾರೆ. ಸಾಮಾನ್ಯವಾಗಿ ಆಷಾಢ ಮಾಸ ಎಂದರೆ ಸುಬ್ರಹ್ಮಣ್ಯ ಸ್ವಾಮಿ ದೇವರ ಕಾವಡಿಗೆ ಹೆಚ್ಚಿನ ಮಹತ್ವವನ್ನು ಪಡೆದುಕೊಂಡಿದೆ. ತಾಲೂಕಿನಲ್ಲಿ ಕಾವಡಿಯನ್ನು ಊರ ಹಬ್ಬ ಹಾಗೂ ಮನೆಯ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡುವ ಸಂಪ್ರದಾಯವಾಗಿ ಮುಂದುವರೆದಿದೆ. ಬಹುತೇಕವಾಗಿ ಕಾವಡಿ ಹಬ್ಬಗಳನ್ನು ಆಷಾಢ ಮಾಸದಲ್ಲಿ ಆಚರಣೆ ಮಾಡುತ್ತಾರೆ. ಆದರೆ ತಾಲೂಕಿನಲ್ಲಿ ಆಷಾಢ ಮತ್ತು ಶ್ರಾವಣ ಮಾಸದಲ್ಲೂ ಸಹ ನಡೆಯುತ್ತದೆ. ಕಾರ್ತೀಕ ಮಾಸದಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿ ಕಾಲಾವಧಿಯಲ್ಲಿ ಸುತ್ತಮುತ್ತಲಿನ ಗ್ರಾಮಗಳಿಂದ ಭಕ್ತರು ಅಯ್ಯಪ್ಪ ಸ್ವಾಮಿ ಮಾಲಾಧಾರಣೆ ಮಾಡಿಕೊಂಡು ವ್ರತವನ್ನು ಕೈಗೊಳ್ಳುತ್ತಾರೆ. ಆದ್ದರಿಂದ ತಿಂಗಳು ಪೂರ್ತಿ ವಿಶೇಷವಾಗಿ ಇಲ್ಲಿ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತವೆ. ಮಾಲಾಧಾರಿಗಳಿಂದ ಬಿಸಿ ಎಣ್ಣೆಯಲ್ಲಿ ಕಜ್ಜಾಯ ಎತ್ತುವ ಪವಾಡವೂ ಸಹ ನಡೆಯುವ ಸಂಪ್ರದಾಯ ಇಲ್ಲಿ ಇದೆ. ತಿಂಗಳಲ್ಲಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ದಿನಗಳಲ್ಲಿ ಕುಜ ನಾಗದೋಷಗಳಿಗೆ ಸಂಬಂಧಿಸಿದಂತೆ ವಿವಿಧ ಹೋಮ ಮತ್ತು ಪೂಜಾ ಕಾರ್ಯಗಳು ನಡೆಯುತ್ತವೆ. ಇಲ್ಲಿ ಇನ್ನೂ ವಿಶೇಷವಾಗಿ ಶ್ರೀ ಸತ್ತಮ್ಮ ದೇವಿಯ ವಿಗ್ರಹವು 20 ಅಡಿ ಎತ್ತರವಿದ್ದು ತುಂಬ ಶಕ್ತಿ ದೇವತೆ ಆಗಿದ್ದಾರೆ. ಇಲ್ಲಿ ಪ್ರತಿನಿತ್ಯ ಪೂಜೆಗಳು ನಡೆದರೂ ಸಹ ಮಂಗಳವಾರ ಮತ್ತು ಶುಕ್ರವಾರ ವಿಶೇಷವಾಗಿ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತವೆ. ಇಲ್ಲಿನ ದೇವಾಲಯವು 37 ವರ್ಷಗಳ ಹಿಂದೆ ಸ್ಥಾಪಿತವಾಗಿದ್ದು, ಅಂದಿನಿಂದ ಇಂದಿನವರೆಗೂ ಪ್ರತಿ ವರ್ಷವೂ ಭರಣಿ ಕೃತಿಕಾ ಬ್ರಹ್ಮೋತ್ಸವ ಮತ್ತು ಕಾವಡಿ ಉತ್ಸವಗಳು ನಡೆಯುತ್ತವೆ. ಜೂನ್ 27ರಿಂದ ಆಗಸ್ಟ್ 3ರವರೆಗೂ ಕಾವಡಿ ಉತ್ಸವಗಳು ನಡೆಯುತ್ತವೆ. ಆದ್ದರಿಂದ ಅಭಿಷೇಕ, ಶ್ರೀವಲ್ಲಿ ದೇವಸೇನಾ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಕಲ್ಯಾಣೋತ್ಸವ, ಸತ್ಯಮ್ಮ ದೇವಿ ಉತ್ಸವ ಮೂರ್ತಿ ಮೆರವಣಿಗೆ, ತೀರ್ಥ ಪ್ರಸಾದ, ಅನ್ನ ಸಂತರ್ಪಣೆ, ವಾದ್ಯಗೋಷ್ಠಿ, ಭಜನೆ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನಡೆಯುತ್ತವೆ. ಆದ್ದರಿಂದ ಭಕ್ತರು ಸಕಾಲಕ್ಕೆ ಆಗಮಿಸಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಓಂ ಷಣ್ಮುಖಾಯ ನಮಃ, ಫಾಲನೇತ್ರಾಯ ನಮಃ, ಪ್ರಭುವೇ ನಮಃ. ಓಂ ಪಿಂಗಳಾಯ ನಮಃ, ಶ್ರೀಮುಖಾಯ ನಮಃ. ಓಂ ಶಕ್ತಿಧರಾಯ ನಮಃ. ಓಂ ಶಿಶಿವಾಹನಾಯ ನಮಃ. ಓಂ ಕರಾಚಾರಹಸ್ತೆ ನಮಃ.
4 ಹೋಗ್ತದ.
ಓಂ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಪಾದಾలకు ఒకసారి గోవిందో. సత్యమ్మ పాదాలకు ఒకసారి గోవిందో. వేణుగోపాల స్వామి పాదాలకు ఒకసారి గోవిందో. ఆత్మానందేశ్వర స్వామి పాదాలకు ఒకసారి గోవిందో. ఊరాకిరోದು తిమ్మరాయ స్వామి పాదాలకు ఒకసారి గోవిందో. నందికి చక్ర శ్రీమన్నవరో విష్ణువసద వృక్షతో శతమానం భవతి శతాయుష్యేంద్రాయుష్యేంద్రతిష్టతే దీర్ఘమేష్ మంగళం దీర్ఘాయుష్మాన్ భవ. ఓం శతమానం భవతి శతాయుష్యేంద్రాయుష్యేంద్రతిష్టతే. ఓం దీర్ఘమేష్ మంగళం ఆరోగ్య ప్రాప్తిరస్తు. ఓದ್ತಾ ಇದ್ದೀನಮ್ಮ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಕೃಪಾ ಸಿದ್ಧಿರಸ್ತು, ಉದ್ಯೋಗ ಪ್ರಾಪ್ತಿರಸ್ತು. ಓಂ ಶ್ರೀ ಶ್ರೀ ಸದೈವ ಮಾತಾ ಪಿತಾಯ ಸರ್ವಂ ಯದೇವ ಧರ್ಮೋಯಾನಾಂ ಆದಿತ್ಯಂ ಬ್ರಹ್ಮಾಯ ಭೂತಂ ಸರಸಮದಾಪಿ ಪತನಾಥ ಶ್ರೀ ಭಕ್ತಿ ಸಾರ ಕುಲಶೇಖರೇ. ಓಂ ವಿದ್ಯಾ ಬುದ್ಧಿ ಪ್ರಾಪ್ತಿರಸ್ತು. ಶ್ರೀ ಮಹಾಗಣಪತಿ ಕೃಪಾ ಕಟಾಕ್ಷ ಸಿದ್ಧಿರಸ್ತು.
MULBAGAL TALUK Tailur ಹೋಬಳಿ ಮಲ್ಲಾಯಿಕ್ಲಲ್ಲಿ ಪಂಚಾಯಿತಿ. ಇಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೊಮ್ಮಸಂದ್ರ ಗ್ರಾಮ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಇಲ್ಲಿ ಎಲ್ಲ ಕಾರ್ಯಕ್ರಮಗಳು, ಕುಜುದೋಷ, ಸರ್ಪದೋಷ, ಎಲ್ಲ ದೋಷಗಳಿಗೂ ಹೋಮ ಮಾಡಲಾಗುತ್ತೆ. ಪ್ರತಿ ಅಮಾವಾಸ್ಯೆಗೂ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೂ ಹೋಮ ಮಾಡಿಸ್ತೀವಿ. ಅದರಲ್ಲಿ ಎಲ್ಲ ಭಕ್ತಾದಿಗಳಿಗೂ ಎಲ್ಲ ದೋಷಗಳನ್ನು ಪರಿಹಾರ ಮಾಡಿಕೊಡ್ತೀವಿ. ಇಲ್ಲಿ ಸ್ವಾಮಿ ನೆಲೆಸಿದ್ದಾರೆ, ಸುಬ್ರಹ್ಮಣ್ಯ ಸ್ವಾಮಿ. ಎಲ್ಲರಿಗೂ ಶುಭವಾಗಲಿ ಎಂದು ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ. ಆಡಿ ಮಾಸ ವರ್ಷಕ್ಕೊಂದು ಆಷಾಢ ಮಾಸದಲ್ಲಿ ಕಾವಡಿ ಇದು ಇರುತ್ತೆ. ಅದರಲ್ಲಿ ತುಂಬಾ ವಿಶೇಷ ಇರುತ್ತೆ, ಹೋಮ ಇರುತ್ತೆ, ಕಲ್ಯಾಣೋತ್ಸವ ಇರುತ್ತೆ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಶ್ರೀವಲ್ಲಿ ದೇವಿಗೆ ಕಲ್ಯಾಣೋತ್ಸವ ಇರುತ್ತೆ, ಹೋಮಗಳಿರುತ್ತವೆ. ಅದರಲ್ಲಿ ಬಂದು ಎಲ್ಲಾ ಸರ್ಪ ದೋಷಗಳು ನಿವಾರಣೆ ಮಾಡಿಕೊಳ್ಳ ಕೊಡುತ್ತೇವೆ ನಾವು.
MULBAGAL TALUK Tailur ಹೋಬಳಿ ಮಲ್ನಾಯಕನಹಳ್ಳಿ ಪಂಚಾಯತಿ ದೊಮ್ಮಸಂದ್ರ ಗ್ರಾಮದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸಮೇತ ಶ್ರೀ ವಳ್ಳಿ ಬಾಯಿಯವರು ಈ ಕ್ಷೇತ್ರದಲ್ಲಿ ನೆಲೆಸಿರುತ್ತಾರೆ. ಈ ದೇವಸ್ಥಾನದ ಮಹಿಮೆ ಈ ಪ್ರಧಾನ ಅರ್ಚಕರು ಶ್ರೀ ಶ್ರೀ ಯೋಗಿ ಬೈಯಣ್ಣ ಸ್ವಾಮಿಗಳ ಒಂದು ಕೃಪಾ ಕಟಾಕ್ಷೆಯಿಂದ 38 ವರ್ಷಗಳಿಂದ ಅವರು ಒಂದು ದೈವ ಭಕ್ತಿಯಿಂದ ಈ ದೈವ ಕಾರ್ಯಗಳು ವರ್ಷ ವರ್ಷವೂ ನಡೆಯುತ್ತಾ ಬಂದಿರುತ್ತದೆ. ಶ್ರೀ ಯೋಗಿ ಬೈಯಣ್ಣ ಸ್ವಾಮಿಯವರು ಕಾಲದ ಅಕಾಲಿಕ ಮರಣದ ನಂತರ ಅವರ ಪುತ್ರರಾದಂತಹ ನಾರಾಯಣ ಸ್ವಾಮಿಯವರು ಹಾಗೂ ಅವರ ಧರ್ಮಪತ್ನಿ ಮಕ್ಕಳು ಅವರ ತಾಯಿಯವರು ಅದೇ ರೀತಿಯಾಗಿ ವರ್ಷ ವರ್ಷನೂ ಸ್ವಾಮಿಯರ ಸೇವೆಯಲ್ಲಿ ಪಾಲ್ಗೊಂಡು ದೈವ ಕೃಪೆಯಲ್ಲಿ ಪಾಲ್ಗೊಂಡಿರ್ತಾರೆ. ವರ್ಷ ವರ್ಷವೂ ಇಲ್ಲಿ ವಿಶೇಷವಾಗಿ ಪೂಜೆಗಳು, ಅಭಿಷೇಕಗಳು ಮತ್ತು 8 ದಿವಸ ವಿಶೇಷ ಅಲಂಕಾರದೊಂದಿಗೆ ಸ್ವಾಮಿಯವರ ಕಾವಡಿಗಳನ್ನು ಭಕ್ತಾದಿಗಳು ಸುತ್ತಮುತ್ತಲಿನ ಈ ಎಲ್ಲ ಗ್ರಾಮಸ್ಥರು ವರ್ಷ ವರ್ಷ ಬಂದು ಸೇವೆ ಮಾಡಿ ಕಾವಡಿಗಳನ್ನು ಸಲ್ಲಿಸುತ್ತಾ ತಮ್ಮ ತನುಮನವನ್ನು ಅರ್ಪಿಸುತ್ತಾ ಬಂದಿರುತ್ತಾರೆ. ಅದೇ ಆಚಾರವಾಗಿ ಈಗಲೂ ನಡೆಯುತ್ತಿರುತ್ತದೆ. ಅದೇ ಪ್ರಕಾರ ಈ ವರ್ಷ ಇದು ಆಗಸ್ಟ್ 3ನೇ ತಾರೀಕಿನಂದು ಶನಿವಾರ ಈ ಕಾವಡಿಗಳನ್ನು ಇಲ್ಲಿ ಸಲ್ಲಿಸಲು ಏರ್ಪಾಟು ಮಾಡಿರುತ್ತಾರೆ. ಅದೇ ಕಾರಣಕ್ಕಾಗಿ ವಿಶೇಷ ಅಲಂಕಾರ ಪೂಜೆ ನಡೆಸಲಾಗುತ್ತದೆ. ಈ ಅವಕಾಶವನ್ನು ಭಕ್ತಾದಿಗಳು ಬಂದು ತಮ್ಮ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರುತ್ತೇವೆ. ಪ್ರತಿ ಹುಣ್ಣಿಮೆ ದಿವಸ ಇಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತದೆ, ಅಮಾವಾಸ್ಯೆಗೂ ನಡೆಯುತ್ತದೆ. ಪ್ರತಿ ಮಂಗಳವಾರನೂ ದೇವರಿಗೆ ವಿಶೇಷ ಅಲಂಕಾರ ಅಭಿಷೇಕ ನಡೆಯುತ್ತದೆ. ಅದರಿಂದ ಸುತ್ತಮುತ್ತಿನ ಭಕ್ತಾದಿಗಳು ಬಂದು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕಳಕಳಿ. ಬಸ್ ಮಾರ್ಗ ಹಾಗೂ ರೋಡ್ ಮಾರ್ಗ ಇದ್ದು ಭಕ್ತಾದಿಗಳಿಗೆ ತುಂಬಾ ಅನುಕೂಲವಾಗಿರುತ್ತದೆ. ದೇವಸ್ಥಾನದ ಮುಂಭಾಗದಲ್ಲಿ ಬೃಹದಾಕಾರದ ಕಲ್ಯಾಣ ಕುಂಟೆ ಇರುತ್ತದೆ. ಆದ್ರಿಂದ ಭಕ್ತಾದಿಗಳಿಗೆ ವಿಶ್ರಾಂತಿಗೆ ತುಂಬಾ ಒಳ್ಳೆಯ ಸೌಕರ್ಯವಿರುತ್ತದೆ. ದೇವಸ್ಥಾನದಲ್ಲಿ ಮಲಗಲು ಹಾಗೂ ಕಾವಡಿಗಳನ್ನು ಸಲ್ಲಿಸಲು ತುಂಬಾ ಅನುಕೂಲವಾದ ವಾತಾವರಣವಿರುತ್ತದೆ. ಆದ್ದರಿಂದ ಈ ಉಪಯೋಗವನ್ನು ತಮ್ಮೆಲ್ಲರೂ ಬಂದು ಉಪಯೋಗ ಮಾಡಿಕೊಂಡು ಹೋಗಬೇಕೆಂದು ತಮ್ಮಲ್ಲಿ ಕಳಕಳಿ ಕೋರುತ್ತೇನೆ.
MULBAGAL TALUK Malnayakanahalli panchayat Dommasandra ಗ್ರಾಮಸ್ಥರಲ್ಲಿ ಇಲ್ಲಿ ಮೊದಲು ದೇವಸ್ಥಾನ ಇರಲಿಲ್ಲ, ಕಲ್ಲು ಬಂಡೆಗಳು ಗಿಡ ಮರಗಳು ಇತ್ತು. ಆದರೆ ಸ್ವಾಮಿಯವರು, ಬೈಯಣ್ಣ ಸ್ವಾಮಿಯವರು 35 ವರ್ಷದ ಹಿಂದೆ ಜಾಸ್ತಿ ಕಷ್ಟದಲ್ಲಿದ್ದರು, ಬಡವರಾಗಿದ್ದರು. ಅವಾಗ ಅವ್ರಿಗೆ ಸ್ವಾಮಿ ಕನಸಲ್ಲಿ ಬಂದು ಮಗು ಥರ
ಯಾಕಪ್ಪ ಹಿಂಗೆ ನನ್ನ ನೆನ್ಕೊಂಡು ಹತ್ಕೊಂಡು ಇದೀಯಾ ಅಂತ ಕೇಳಿದರು. ಅದಕ್ಕೆ ಸ್ವಾಮಿ ಕನಸಲ್ಲಿ ಬಂದು, ನಿನ್ನ ನಾನು ಒಳ್ಳೆ ಮಾಡ್ತೀನಿ, ದೇವಸ್ಥಾನ ಕಟ್ಟು ಇಂಥ ಜಾಗದಲ್ಲಿ ಇಂಥ ಕಡೆ ಅಂತ ಹೇಳಿದರು. ಆವಾಗ ಸ್ವಾಮಿ ಅವ್ರ ಕನಸಲ್ಲಿ ಬಂದು ಹೇಳಿದ್ದಕ್ಕೆ ಆ ಸ್ವಾಮಿ ಎಷ್ಟೋ ಕಷ್ಟಪಟ್ಟು ಬಡವರಾಗಿದ್ದರು, ಊಟಕ್ಕಿಲ್ಲ ಬಟ್ಟೆಗಿಲ್ಲ, ಮತ್ತೆ ಅವ್ರಿಗೆ ಬಡ ಕುಟುಂಬ, 7 ಜನ ಮಕ್ಕಳು, ಅವ್ರ ತಾಯಿ ತೀರ್ಕೊಂಡಿದ್ರು, ತಂದೆ ಬಡವರು. ಅವಾಗ ದೇವ್ರ ದಯೆಯಿಂದ ಅವರು ಚೆನ್ನಾಗಾಗಿ ಇಲ್ಲಿ ಚಿಕ್ಕದಾಗಿ ಒಂದು ದೇವಸ್ಥಾನ ಕಟ್ಟಿದ ಮೇಲೆ ಚೆನ್ನಾಗಿ ಅವರು ಒಳ್ಳೆ ಒಳ್ಳೆ ಏನೋ ಅವ್ರಿಗೆ 7ನೇ ತರಗತಿವರೆಗೂ ಓದಿದ್ರು ಅಷ್ಟೇ. ಆಮೇಲೆ ದೇವರು ಅಯ್ಯಪ್ಪನಿಗೆ ಎಷ್ಟೋ ವಿದ್ಯೆ ಬುದ್ಧಿ ಎಲ್ಲ ಕೊಟ್ಟು ಸುಬ್ರಹ್ಮಣ್ಯ ಸ್ವಾಮಿ ಅಯ್ಯಪ್ಪನ ಜ್ಞಾನೋದಯ ಕಲಿಸಿದ್ರು. ಅಯ್ಯಪ್ಪನು ಹಂಗೆ ಆ ಬೈಯಣ್ಣ ಸ್ವಾಮಿಯವರು ಜಾಸ್ತಿ ಯೋಗ ಮಾಡಿ, ಜಪ ಮಾಡಿ, ಪೂಜೆ ಮಾಡಿ, ದೇವ್ರ ಧ್ಯಾನ ಮಾಡಿ, ಮಾಲೆ ಹಾಕ್ಕೊಂಡು ದೇವ್ರನ್ನ ಒಳ್ಳೆ ದೀಕ್ಷೆಯಿಂದ ಪೂಜಿಸ್ತಾ ಇದ್ರು. ಆಮೇಲೆ ಅವ್ರಿಗಿಲ್ಲೇ ಬಂದಂಥ ಭಕ್ತಾದಿಗಳಿಗೆ ಕಷ್ಟಗಳು, ಕಾಯಿಲೆಗಳು ಏನಾದರೂ ಅಂತ ಇಂಥವು ಅವ್ರ ಮೈಯಲ್ಲಿ ಏನಾದರೂ ತೊಂದರೆಗಳಿದ್ರೆ ಎಲ್ಲ ಸರಿ ಮಾಡೋಂಥ ಕೃಪೆ ದೇವರು ಅವ್ರಿಗೆ ನೀಡಿದ್ರು. ಅವರು ಆಮೇಲೆ ಅದರಿಂದನೇ ಸ್ವಲ್ಪ ಸ್ವಲ್ಪ ಇದಾಗಿ ಇಲ್ಲೆಲ್ಲ ಇಂಪ್ರೂವ್ ಮಾಡಿ ದೇವಸ್ಥಾನ ಕಟ್ಟಿ ಇದ್ರು. ಏನೋ ಇದ್ದಕ್ಕಿದ್ದಂಗೆ ಸ್ವಾಮಿಗಳು ದೈವಾಧೀನರಾದರು. ಎಲ್ಲರೂ ಮತ್ತೆ ವಾರ ವಾರ ಪೂಜೆ ನಡೆಯುತ್ತೆ, ಅಮಾವಾಸ್ಯೆ ಹುಣ್ಣಿಮೆ ಪೂಜೆ ನಡೆಯುತ್ತೆ. ನೀವು ದಯವಿಟ್ಟು ಎಲ್ಲ ಕಡೆಯಿಂದಲೂ ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಕಾವಡಿ 3ನೇ ತಾರೀಕಾಗುತ್ತೆ, ದೇವ್ರ ಕಲ್ಯಾಣೋತ್ಸವ ಮಂಗಳವಾರ ನಡೆಯುತ್ತೆ. ಎಲ್ಲರೂ ಬಂದು ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಜೈ ಷಣ್ಮುಖ, ಜೈ ಮೃಗ ಹರೋಹರ. ಶ್ರೀ ಬೆಳ್ಳಿ ದೇವಸೇನ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ನಮಸ್ತೆ ನಮಸ್ತೆ ನಮಃ.
ಇಲ್ಲಿನ ಸುಬ್ರಹ್ಮಣ್ಯ ಸ್ವಾಮಿ ಮಹಿಮೆ ಏನಂತ ಹೇಳೋದು ಅಂದ್ರೆ ಅಷ್ಟಿಷ್ಟಲ್ಲ. ಸ್ವಾಮಿ ಕೃಪೆಗೆ ನಾವು ವರ್ಷ ವರ್ಷ ಬಂದು ಪಾತ್ರರಾಗ್ತಾ ಇದ್ದೀವಿ. ಇಲ್ಲಿಗೆ ಬಂದ್ಮೇಲೆ ನಮಗೊಂದು ವಸತಿ ಇರ್ಲಿಲ್ಲ, ಮನೆ ತುಂಬಾ ಚಿಕ್ಕದಾಗಿತ್ತು. ನಾವೆಂದನ್ನ ಆಗ್ಲಿ ಏನನ್ನ ಅಂದ್ಕೊಂಡ್ರೆ ಏನೋ ಒಂದು ಪ್ರಾಬ್ಲಮ್ ಬರ್ತಾ ಇತ್ತು. ಇಲ್ಲಿಗೆ ಬಂದು ಹರಕೆ ಮಾಡ್ಕೊಂಡು ಹೋದ್ಮೇಲೆ ನಮ್ಗೆ ತುಂಬಾ ಅನುಕೂಲವಾದಂತ ಒಂದು ಮನೆ ಆಗಿದೆ. ನಮ್ಮ ಮನೆ ಮಕ್ಕಳು ಕೂಡ ಅಷ್ಟೇ ತುಂಬಾ ಏನ್ ಅನ್ಕೊಂಡ್ರೆ ಆ ತರ ನಡೆದು ಓದ್ತಾ ಇದ್ದಾರೆ. ಮನೆಯಲ್ಲಿ ಕೂಡ ಅಷ್ಟೇ ಎಷ್ಟೋ ಪ್ರಾಬ್ಲಮ್ಸ್ ಇತ್ತು, ಎಲ್ಲ ಸಾಲ್ವ್ ಆಗಿದೆ. ಇವಾಗ ಇಲ್ಲಿ ಬಂದು ವರ್ಷ ವರ್ಷ ಪೂಜೆ ಮಾಡ್ಕೊಂಡು ಅಭಿಷೇಕ ಏನು ಕೈಂಕರ್ಯಗಳಿದಾವೋ ಅದ್ರಲ್ಲಿ ಪಾಲ್ಗೊಂಡು ನಾವು ವರ್ಷ ವರ್ಷ ಬಂದು ಹೋಗ್ತಾ ಇದ್ದೀವಿ. ಸ್ವಾಮಿ ಮಹಿಮೆ ತುಂಬಾ ಅಪಾರವಾದದ್ದು ಇಲ್ಲಿ.